ಗ್ರಾಮೀಣ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ದೇಶದ ಅತಿದೊಡ್ಡ ಕಂಪನಿಯಾದ ಅಶೋಕ್ ಲೇಲ್ಯಾಂಡ್ ಕಂಪನಿಯ ಮೊಬೈಲ್ ಮೆಡಿಕಲ್ ಯೂನಿಟ್ ಎಂಬ ಆರೋಗ್ಯ ರಥದ ಸೇವೆಯನ್ನು ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಆಸ್ಟರ್ ಸ್ವಯಂ ಸೇವಕ ಸಂಘದ ಭಾರತದ ಮುಖ್ಯಸ್ಥ ರೋಹನ್ ಫ್ರಾಂಕೋ ಹೇಳಿದರು. ಚಿತ್ತಾಪುರ ಪಟ್ಟಣದ ಜ್ಯೋತಿ ಸೇವಾ ಕೇಂದ್ರದಲ್ಲಿ Om Indo German, Aster Health Care, CSR Health Care, Ashok Leyland ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಮೊಬೈಲ್ ಮೆಡಿಕಲ್ ಯೂನಿಟ್ ವಾಹನದ ಚಾಲನೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ರಥದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ಸಲಕರಣೆಗಳನ್ನು ಹೊಂದಿರುವ ಬಸ್ ಇದಾಗಿದ್ದು, ಇದರಲ್ಲಿ ಕಣ್ಣಿನ ತಪಾಸಣೆ, ಹಲ್ಲಿನ ತಪಾಸಣೆ ಸೇರಿದಂತೆ ಎಲ್ಲ ತರಹದ ತಪಾಸಣೆ ಮಾಡಲಾಗುತ್ತಿದ್ದು, ಅಲ್ಲದೆ ಟೆಲಿಮೆಡಿಸಿನ್ಗಳಂತಹ ಸೇವೆಗಳನ್ನು ಉಚಿತವಾಗಿ ಲಭ್ಯವಿದ್ದು, ಇದು ಗ್ರಾಮೀಣ ಭಾಗದ ಜನರಿಗೆ ಆರೋಗ್ಯದ ದೃಷ್ಟಿಯಿಂದ ಬಹಳ ಉಪಯುಕ್ತವಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಅಶೋಕ್ ಲೇಲ್ಯಾಂಡ್ ಕಂಪನಿಯ ಮುಖ್ಯಸ್ಥ ಶಶಿಕುಮಾರ್ ಮಾತನಾಡಿ, ನಮ್ಮ ಕಾರ್ಪೊರೇಟ್ ಉದ್ಯಮದ ಸಿಎಸ್ಆರ್ ಅಡಿಯಲ್ಲಿ ಶಿಕ್ಷಣ, ಆರೋಗ್ಯ, ಸಾಮಾಜಿಕ ಸೇವೆ ಮತ್ತು ಕುಡಿಯುವ ನೀರಿಗಾಗಿ ಅನುದಾನವನ್ನು ಮೀಸಲಿಡುತ್ತಿದ್ದು, ಇದರ ಅಡಿಯಲ್ಲಿ ಭಾರತದಲ್ಲಿ ಅಶೋಕ್ ಲೇಲ್ಯಾಂಡ್ ಕಂಪನಿಯ 12 ಯೂನಿಟ್ಗಳಿದ್ದು, ಅದರಲ್ಲಿಯೂ ಉತ್ತರ ಕರ್ನಾಟಕ ಭಾಗದ ಚಿತ್ತಾಪುರ ತಾಲೂಕಿನಲ್ಲಿ ಮೊದಲನೇದಾಗಿದ್ದು, ಇದು ಮುಂದಿನ 10 ವರ್ಷಗಳ ಕಾಲ ಉಚಿತ ಸೇವೆ ಸಲ್ಲಿಸಲಿದೆ ಎಂದು ಸಾರ್ವಜನಿಕರಿಗೆ ತಿಳಿಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಧಾರವಾಡದ ಸಿಸ್ಟರ್ ಸಲ್ಯಾ, ಪುರಸಭೆ ಮುಖ್ಯಾಧಿಕಾರಿ ಮನೋಜ್ ಕುಮಾರ್ ಗುರಿಕಾರ್, ಹಿರಿಯ ನ್ಯಾಯವಾದಿ ಚಂದ್ರಶೇಖರ್ ಅವಂಟಿ, ಸಿಸ್ಟರ್ ಶಾಂತಿಪ್ರಿಯಾ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಶೋಕ್ ಲೇಲ್ಯಾಂಡ್ ಕಂಪನಿಯ ಕೃಷ್ಣ ಶಂಕರ್, ವೆಂಕಟ್ ಸುಬ್ರಹ್ಮಣ್ಯನ್, ಅನಿಲ್ ಕೊಂಡಂಬಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಶಿಧರ್ ಬಿರಾದಾರ್, ಸಿಡಿಪಿಒ ಆರತಿ ತುಪ್ಪದ್, ಸಿಸ್ಟರ್ ಶ್ಯಾಂಡ್ರಾ ಮರಿಯಾ, ಸಿಸ್ಟರ್ ಮರಿಯಾ ಇದ್ದರು. ಶಿಶುವಿಹಾರ ಶಾಲೆಯ ಮಕ್ಕಳಿಂದ ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆಗಳಿಗೆ ನೃತ್ಯ ಮಾಡುವ ಮೂಲಕ ಅತಿಥಿಗಳನ್ನು ಸ್ವಾಗತಿಸಿದರು. ರುದ್ರಪ್ಪ ತಾವರೆ ನಿರೂಪಿಸಿದರು. ಆನಂದ್ ಮುಕ್ತೇದಾರ್ ಸ್ವಾಗತಿಸಿದರು. ಸಾಬಣ್ಣ ಮಳಖೇಡ್ ವಂದಿಸಿದರು. ಡಾಕ್ಟರ್ ವಿಶ್ವಲತಾ, ಸಿದ್ದಮ್ಮ, ಮಹಾದೇವ್ ಅಂಗಡಿ, ಮಂಜುನಾಥ್, ಭಾಗ್ಯಲಕ್ಷ್ಮಿ ಸೇರಿದಂತೆ ಶಾಲೆಯ ಶಿಕ್ಷಕರು, ಫಲಾನುಭವಿಗಳು ಮತ್ತು ಮಕ್ಕಳು ಇದ್ದರು.
ಆಸ್ಪತ್ರೆ ಇದಾಗಿದೆ. ಈ ಆಸ್ಪತ್ರೆಯಲ್ಲಿ ಎರಡು ರೀತಿಯ ಸರ್ವಿಸಸ್ ಅಥವಾ ಸೌಲಭ್ಯಗಳನ್ನ ಜನರಿಗೆ ನೀಡಲಾಗಿದೆ. ಅದು ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಚಿತ್ತಾಪುರದ ಜನತೆಗೆ ಹಾಗೂ ಆಸುಪಾಸಿನ ಊರುಗಳಿಗೆ ಸಂಪೂರ್ಣವಾಗಿ ಉಚಿತವಾದ ಆರೋಗ್ಯ ತಪಾಸಣೆಯನ್ನ ಈ ಮೊಬೈಲ್ ಮೆಡಿಕಲ್ ಯೂನಿಟ್ ಅಥವಾ ಆರೋಗ್ಯ ರಥ ಮಾಡುತ್ತೆ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತಾ ಇದ್ದೇನೆ. ಈ ಆರೋಗ್ಯ ರಥದಲ್ಲಿ ಕಣ್ಣಿನ ತಪಾಸಣೆ, ಜನರಲ್ ಹೆಲ್ತ್ ಚೆಕಪ್ ಏನಿದೆ ಅದು, ಪ್ಲಸ್ ಟೆಲಿಮೆಡಿಸಿನ್. ಟೆಲಿಮೆಡಿಸಿನ್ ಅಂದ್ರೆ ನೀವು ಒಂದ್ ಕಡೆ ಕೂತ್ಕೊಂಡು ಡಾಕ್ಟರ್ ಅನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ತೀರಾ. ನೀವು ಅಲ್ಲೊಂದು ಯೂನಿಟ್ಗೆ ನಿಮ್ದು ಸ್ಟೆಥೋಸ್ಕೋಪ್ ಇರುತ್ತೆ. ಯೂಶಲಿ ನೀವು ಹಿಂಗಿಡ್ತೀರಲ್ಲ, ಅದು ನೀವು ಇಲ್ಲಿ ಇಟ್ಟ ತಕ್ಷಣ ಟಿವಿಯಲ್ಲಿರುವ ಡಾಕ್ಟರ್ಗೆ ಢಬ್ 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 ಅಂತ ಕೇಳಿಸುತ್ತೆ. ಸೊ ನಿಮ್ಮಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ಅದು ಡಾಕ್ಟರ್ ನಿಮ್ಮನ್ನ ಮುಟ್ಟದೆ ಟಿವಿಯ ಒಳಗಡೆ ಕೂತ್ಕೊಂಡು ನಿಮ್ಮನ್ನು ತಪಾಸಣೆ ಮಾಡ್ತಾರೆ, ಮತ್ತೆ ಸೊಲ್ಯೂಷನ್ಸ್ ಕೊಡ್ತಾರೆ, ಪ್ರಿಸ್ಕ್ರಿಪ್ಷನ್ಸ್ ಕೊಡ್ತಾರೆ. ಇಂಥ ಒಂದು ಅತ್ಯಾಧುನಿಕ ಸೌಲಭ್ಯ ಈ ಮೊಬೈಲ್ ಮೆಡಿಕಲ್ ಯೂನಿಟ್ ಒಳಗಡೆ ಇದೆ.
ಯಾಕೆ ಇದು ಚಿತ್ತಾಪುರಕ್ಕೆ ಯಾಕೆ? ನಾವು ತುಂಬಾ ಕಡೆ ಕೆಲಸ ಮಾಡಿದ್ದೀವಿ. ಚಿತ್ತಾಪುರ ಯಾಕೆ ಅಂದರೆ ನಮ್ಮ ಜಂಟಿಯಾದ CSR ಕಾರ್ಯಾಚರಣೆ ಚಿತ್ತಾಪುರಕ್ಕೆ ಅಶೋಕ್ ಲೇಲ್ಯಾಂಡ್ ಮುಖಾಂತರ ಬಂದಿದೆ. ಅಶೋಕ್ ಲೇಲ್ಯಾಂಡ್ ನಮಗೆ ನೀಡಿದ ಮಾರ್ಗದರ್ಶನ ಪ್ರಕಾರ ಚಿತ್ತಾಪುರದ ಜನತೆಗೆ ಈ ಸೌಲಭ್ಯ ನಾವು ಕೊಡಬೇಕು. ಯಾಕಂದ್ರೆ ನಾವು ಬೇರೆ ಕಡೆ ಎಲ್ಲ ಸೌಲಭ್ಯ ಕೊಡ್ತಾ ಇದ್ದೀವಿ, ಬೇರೆ ರಾಜ್ಯಗಳಲ್ಲಿ ನಾವು ಕೊಡ್ತಾ ಇದ್ದೀವಿ. ಸುಮಾರು 10ರಿಂದ 12 ರಾಜ್ಯಗಳಲ್ಲಿ ನಾವು ಈ ಮೊಬೈಲ್ ಮೆಡಿಕಲ್ ಯೂನಿಟ್ ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಅಶೋಕ್ ಲೇಲ್ಯಾಂಡ್ ಜೊತೆ ಬೆಂಗಳೂರಲ್ಲಿ ಒಂದು ಮೊಬೈಲ್ ಮೆಡಿಕಲ್ ಯೂನಿಟ್ ಇದೆ. ಸೊ ಚಿತ್ತಾಪುರಕ್ಕೆ, ಉತ್ತರ ಕರ್ನಾಟಕಕ್ಕೆ ನಾವು ಕೊಡಬೇಕು ಅಂತ ಅವ್ರು ಹೇಳಿದಾಗ ನಾವು ಖಂಡಿತವಾಗಿ ಅವ್ರ ಜೊತೆ ಜಂಟಿಯಾಗಿ, ಜಂಟಿ ಸಹಯೋಗದೊಂದಿಗೆ ನಾವು JKST ಟ್ರಸ್ಟ್ನ ಸಂಪರ್ಕಿಸಿದ್ವಿ. JKST trust 1970ರಿಂದ ಇಲ್ಲಿದೆ. ಗಂಜಿ ಕೇಂದ್ರದಿಂದ ಪ್ರಾರಂಭವಾದ ಟ್ರಸ್ಟ್. ನಾವು ಯಾವತ್ತೂ ಒಬ್ಬ ಇಂಪ್ಲಿಮೆಂಟೇಷನ್ ಪಾರ್ಟ್ನರ್ ಅಥವಾ ಸಹಯೋಗಿ ಸಂಘಟನೆಯನ್ನ ಹುಡುಕ್ತಾ ಇರುವಾಗ ಅವರು ಸಮಾಜದಲ್ಲಿ ಎಷ್ಟು ಸಮಾಜಮುಖಿಯಾದ ಕೆಲಸವನ್ನ ಮಾಡಿದ್ದಾವೆ ಅಂತ ನೋಡ್ತೀವಿ. ಸೊ ಆಸ್ಟರ್ ಮುಖೇನ ನಾವು JKST ಟ್ರಸ್ಟ್ನ ಸಂಪರ್ಕ ಮಾಡಿದಾಗ ಪ್ರಪ್ರಥಮವಾಗಿ ಸಿಸ್ಟರ್ ಲೂಸಿ ಸಿಕ್ಕಿದ್ರು ನನಗೆ. ಸಿಸ್ಟರ್ ಲೂಸಿ ಮುಖಾಂತರ ಅವರ ಒಳ್ಳೆ ಮನಸ್ಸಿನಿಂದ ಈ ಸಂಘಟನೆಗೆ ಈ ಒಂದು ಮೊಬೈಲ್ ಮೆಡಿಕಲ್ ಯೂನಿಟ್ ಸಿಕ್ಕಿದೆ. ಮುಂದೇನಾಗತ್ತೆ? ಇವತ್ತು ಲಾಂಚ್ ಆಯಿತು, ಮುಂದೆ ನಾಳೆಯಿಂದ ಏನಾಗತ್ತೆ? ನಾಳೆಯಿಂದ ಈ ಸಂಚಾರಿ ವಾಹನ ಸ್ಕೂಲ್ಗಳಿಗೆ, ಪಂಚಾಯತ್ಗಳಿಗೆ, ಹಳ್ಳಿ ಹಳ್ಳಿಗಳಿಗೆ, ಎಲ್ಲೆಲ್ಲ ಜನರಿಗೆ ಆರೋಗ್ಯದ ತಪಾಸಣೆಯ ಅವಶ್ಯಕತೆ ಇದೆ, ಅಲ್ಲೆಲ್ಲ ಈ ಮೊಬೈಲ್ ಮೆಡಿಕಲ್ ಯೂನಿಟ್ ಹೋಗುತ್ತೆ. ಉಚಿತವಾದ ಸೌಲಭ್ಯವನ್ನ, ಆರೋಗ್ಯ ತಪಾಸಣೆಯನ್ನ ನೀಡುತ್ತೆ. ಏನಾದರೂ ಅಡಿಷನಲ್ ಆಗಿ ಅವರಿಗೆ ಏನು ತಪಾಸಣೆ ಮಾಡುವಾಗ ಯಾರಿಗಾದರೂ ಕಾರ್ಡಿಯಾಕ್ ಇಶ್ಯೂಸ್ ಇದೆ, ಹೃದಯ ಸಂಬಂಧಿ ಇಶ್ಯೂ ಇದೆ, ಅಥವಾ ಲಿವರ್ ಸಂಬಂಧಿ ಇಶ್ಯೂ ಇದೆ, ಅಥವಾ ಮೆದುಳಿನ ಸಂಬಂಧಿ ಇಶ್ಯೂ ಇದೆ, ಅಥವಾ ದಂತಕ್ಕೆ ಸಂಬಂಧಪಟ್ಟಂತೆ, ಕಣ್ಣಿಗೆ ಸಂಬಂಧಪಟ್ಟಂತೆ ಇಶ್ಯೂ ಇದೆ, ಆ ಇಶ್ಯೂವನ್ನ ಅವರು ಟೆಲಿಮೆಡಿಸಿನ್ ಸೆಕ್ಷನ್ ಅಲ್ಲಿ ಅಡ್ರೆಸ್ ಮಾಡಿಕೊಂಡು ಕಡೆಗೆ ಅವರನ್ನ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡುವಂತ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ನೀವು ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ಭಾಗವಹಿಸಬಹುದು? ನಾನು ಊರಿನ ನಾಗರಿಕರಿಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಊರಲ್ಲಿ, ನಿಮ್ಮ ಪಂಚಾಯತಲ್ಲಿ, ನಿಮ್ಮ ಪಂಚಾಯತ್ ಅಧ್ಯಕ್ಷರಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ. ಇಲ್ಲೊಂದು ಉಚಿತ ಸಂಚಾರಿ ವಾಹನ ಇದೆ, ಆರೋಗ್ಯ ಸಂಚಾರಿ ವಾಹನ ಇದೆ, ಇದರ ತರಬೇತಿ, ಇದರ ಉಪಯೋಗವನ್ನ ನಾವು ಯಾವ ತರ ಪಡೆಯಬಹುದು, ಇದರ ಉಪಯೋಗವನ್ನ ನಾವು ಯಾವ ತರ ಪಡೆಯಬಹುದು ಅಂತ ನೋಡಿದ್ರೆ ಸಿಸ್ಟರ್ ಸ್ಯಾಂಡ್ರಾ ಇದ್ದಾರೆ ಇಲ್ಲಿ, ಸಿಸ್ಟರ್ ಲೂಸಿ ಇದ್ದಾರೆ. ನೀವು ಅವರನ್ನ ಸಂಪರ್ಕಿಸಬಹುದು ನಿಮ್ಮ ಪಂಚಾಯತ್ ಅಧ್ಯಕ್ಷರ ಮುಖಾನ. ಅವರು ಅವರ ಕ್ಯಾಲೆಂಡರ್ ಶೆಡ್ಯೂಲ್ ಮಾಡ್ತಾರೆ. ಪ್ರತಿ ತಿಂಗಳು ಈ ದಿನ ಈ ಊರಲ್ಲಿ ಎರಡು ಕ್ಯಾಂಪ್ ಇರುತ್ತೆ, ನೆಕ್ಸ್ಟ್ ದಿನ ಈ ಊರಲ್ಲಿ ಎರಡು ಕ್ಯಾಂಪ್ ಇರುತ್ತೆ. ಈ ತರ ಒಂದು ಕ್ಯಾಲೆಂಡರ್ ರೆಡಿ ಮಾಡಿರ್ತಾರೆ. ಈ ಕ್ಯಾಲೆಂಡರ್ ಪ್ರಕಾರ ಪ್ರತಿ ವರ್ಷ ಇನ್ನು ಮುಂದೆ ಮುಂದಿನ 10 ವರ್ಷ ಈ ಪ್ರಾಜೆಕ್ಟ್ ಈ ಚಿತ್ತಾಪುರಕ್ಕೆ ಇದೆ. ಒಂದು ದಿನದ ಈವೆಂಟ್ ಆಗಿ ಮುಗಿಯುವ ಇದು ಅಲ್ಲ, ಈ ಪ್ರಾಜೆಕ್ಟ್ ಅಲ್ಲ, ಈ ಕಾರ್ಯಕ್ರಮ ಅಲ್ಲ. ಮುಂದಿನ 10 ವರ್ಷಗಳ ಕಾಲ ಈ ಪ್ರಾಜೆಕ್ಟ್ ಅನ್ನ ನಾವು ಚಿತ್ತಾಪುರಕ್ಕೆ ಇಷ್ಟು ಹೇಳ್ತಾ
ಇವತ್ತೇ ನನಗೆ ಗೊತ್ತಾಯಿತು. ಅವರು ಸಾಮಾಜಿಕ ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿ, CSR, corporate social ರೆಸ್ಪಾನ್ಸಿಬಿಲಿಟಿಯನ್ನು ಕೂಡ ವಹಿಸ್ತಾ ಇದ್ದಾರೆ. ಮೂರು ಕ್ಷೇತ್ರಗಳಲ್ಲಿ ಜನರ ಸೇವೆಗೆ ಮುಂದಾಗಿದ್ದಾರೆ: ಶೈಕ್ಷಣಿಕ, ವೈದ್ಯಕೀಯ ಹಾಗೂ ನೀರು ಎಂಬ ಸಂಪನ್ಮೂಲದ ನಿರ್ವಹಣೆ ಮಾಡುವಂತ ಕಾರ್ಯಕ್ರಮದಲ್ಲಿ. ಅದಕ್ಕೆ ಮುಖ್ಯಸ್ಥರಾದಂತಹ ನಮ್ಮ ಶಶಿಕುಮಾರ್ ಅವರು ನಮ್ಮಲ್ಲಿದ್ದಾರೆ. ಮತ್ತೆ ಈ ಮಧ್ಯಸ್ಥಿಕೆಯನ್ನು ವಹಿಸಿದಂತ ಫ್ರಾಂಕೋ ಅವರು ಆಸ್ಟರ್ ವಾಲಂಟಿಯರ್ಸ್ ಎಂಬ ಸಂಸ್ಥೆಯಲ್ಲಿ ಕೆಲಸವನ್ನು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಹತ್ರ ನಾನು ಕೇಳ್ತಾ ಇರುವಾಗ ಆಸ್ಟರ್ ವಾಲಂಟಿಯರ್ಸ್ ಎಂಬುದು ನನಗೆ ಹೊಸ ವಿಷಯ. ಅದರ ಬಗ್ಗೆ ನಾನು ಗೂಗಲ್ ಸರ್ಚ್ ಮಾಡಿದೆ. ಇವತ್ತು ಬೆಳಗ್ಗೆಯಿಂದ ಅದನ್ನೇ ಕಲಿತಾ ಬಂದಿದ್ದೇನೆ. ಆದ್ರೆ ಇಂತಹ ಗಣ್ಯ ಗಣ್ಯ ವ್ಯಕ್ತಿಯರ ಭೇಟಿಯಾದದ್ದು ಬಹಳ ಸಂತೋಷ. ಇವತ್ತು ನಮ್ಮ ಕಿರೀಟಕ್ಕೆ ಇನ್ನೊಂದು ಗರಿಯನ್ನು ಸೇರಿಸಿದ ಹಾಗೆ ಆಗಿದೆ. ಅದಕ್ಕೆ ನಮ್ಮ ಸಿಸ್ಟರ್ ಲೂಸಿ ಪ್ರಿಯ ಅವರು ಕೂಡ ನಮ್ಮ ಪ್ರಾಂತೀಯಾಧಿಕಾರಿ ಸಿಸ್ಟರ್ ಸ್ಯಾವಿ ಅವರ ಮುಂದಾಳತ್ವದಲ್ಲಿ ಬಹಳಷ್ಟು ಶ್ರಮಿಸಿದ್ದಾರೆ. ನಾನು ಬಿಟ್ಟು ಹೋಗಿ ಸುಮಾರು 10-12 ಹೆಚ್ಚು ವರ್ಷಗಳಾದವು. ಆದರೆ ಈ ಸಂಸ್ಥೆಯನ್ನು ಮುಂದುವರಿಸ್ತಾ ಬಂದವರು ಸಿಸ್ಟರ್ ಲೂಸಿ ಪ್ರಿಯ ಅವರು. ಅವರ ಎಡಕೈ ಬಲಕೈಯಾಗಿ ಸ್ಯಾಂಡ್ರಾ ಮತ್ತೆ ನಮ್ಮ ಸ್ಥಳೀಯ superior sister Priyanka, sister Lavina, sister Daisy Britto, ಮತ್ತೆ ನಮ್ಮ ಸಂಸ್ಥೆಯ ಮುಖ್ಯ ಭಗಿನಿಯರಾದಂಥ ಸಿಸ್ಟರ್ ಕವಿತಾ ಸಿಂಪ್ರೋಸ್, ಎಲ್ಲರ ಸಹಕಾರದಿಂದ, ಉತ್ತೇಜನದಿಂದ ಈ ಸಂಸ್ಥೆ ಬಹಳಷ್ಟು ಮುಂದಾಗಿದೆ. ಇವತ್ತು ನಾವು ಯೋಚಿಸಿಲ್ಲ, ನಾವು ಸಾವಿರಾರು ಹತ್ತಾರು ಹಳ್ಳಿಗಳಿಗೆ ಹೋಗಿ ಈ ವೈದ್ಯಕೀಯ ಚಿಕಿತ್ಸೆಯನ್ನು ಉಚಿತವಾಗಿ ಕೊಡಲು ಸಾಧ್ಯವಾಯಿತಂದ್ರೆ ಅಶೋಕ್ ಲೇಲ್ಯಾಂಡ್ ಮತ್ತೆ ಆಸ್ಟರ್ ವಾಲಂಟಿಯರ್ ಸಂಸ್ಥೆಯ ಮುಖಾಂತರ.